ಹಾಯ್, ನಮಸ್ತೆ, ಗುಡ್ ಮಾರ್ನಿಂಗ್. ನಾನು ನಿಮ್ಮ Ashaprakasha ಮಾತಾಡ್ತಾ ಇದ್ದೀನಿ. ಇವತ್ತು ಗುರುವಾರ, ಗುರುವಾರ ಸಾರಿ ಗುರುವಾರ ಅಲ್ಲ, ಇವತ್ತು ಶುಕ್ರವಾರ. ಶುಕ್ರವಾರ ಇವತ್ತು ತಿಂಡಿಗೆ ನಾನು ವಾಂಗಿಬಾತ್ ಮಾಡ್ತಾಯಿದ್ದೀನಿ. ನಿನ್ನೆ ಮಾರ್ಕೆಟಿಂದ ವಾಂಗಿಬಾತ್ ಪೌಡ್ರ್ ತಂದಿದ್ದೀನಲ್ಲ, ಅದರಲ್ಲಿ ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಮೊದಲು ಕುಕ್ಕರ್ಗೆ ಎಣ್ಣೆ ಹಾಕಿದ್ದೀನಿ. ಈಗ ಬಟಾಣಿ ಮತ್ತು ಆಲೂಗಡ್ಡೆ ಕಟ್ ಮಾಡ್ಕೊಂಡಿದ್ದೀನಿ, ಈಗ ಅದನ್ನು ಹಾಕ್ತಾಯಿದ್ದೀನಿ. ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬಿಡೋಣ ಬಟಾಣಿ ಮತ್ತು ಆಲೂಗಡ್ಡೆನ. ವಾಂಗಿಬಾತ್ ನಾನು ಕುಕ್ಕರಲ್ಲಿ ಮಾಡ್ತೀನಿ. ಇದನ್ನು ನಮಗೆ ನನ್ನ ಮಗಳು ಬರ್ತಡೇಲಿ, ಮೊದಲನೇ ವರ್ಷದ ಬರ್ತಡೇಲಿ ಭಟ್ರಿಗೆ ಅಡುಗೆ ಮಾಡೋಕ್ಕೆ ಹೇಳಿದ್ವಿ. ಆ ಭಟ್ರು ಮಾಡಿದರು ವಾಂಗಿಬಾತು, ತುಂಬ ಚೆನ್ನಾಗಿತ್ತು. ಅವರು ಈ ರೀತಿ ಹೇಳ್ಕೊಟ್ರು, ಈ ರೀತಿನೂ ಮಾಡ್ಬೋದು ಕುಕ್ಕರಲ್ಲಿ ಅಂತ ಹೇಳಿದ್ರು. ಆವಾಗಲಿಂದ ನಾನು ಈ ರೀತಿ ಮಾಡೋದಕ್ಕೆ ಶುರು ಮಾಡಿದೆ ಶುರು ಮಾಡಿದೆ. ತುಂಬ ಚೆನ್ನಾಗಿ ಬರುತ್ತೆ ಕುಕ್ಕರಲ್ಲಿ. ಈಗ ಮೊದಲು ಎಣ್ಣೆ ಹಾಕ್ಬಿಟ್ಟು ಬಟಾಣಿ ಮತ್ತು ಆಲೂಗಡ್ಡೆ ಹಾಕಿ, ಬಟಾಣಿ ಮತ್ತು ಬದನೆಕಾಯಿ ಹಾಕಿದ್ದೀನಿ ಸಣ್ಣ ಕಟ್ ಮಾಡಿ. ಶುಂಠಿ ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು, ಮತ್ತು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಮತ್ತು ವಾಂಗಿಬಾತ್ ಪೌಡರ್ ಇಷ್ಟೇ. ತುಂಬ ಚೆನ್ನಾಗಾಗುತ್ತೆ ಇದು. ಇವೆಲ್ಲ ಫ್ರೈ ಆಗಿದೆ. ಈಗ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲನೂ ಹಾಕೋಬಿಡ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೆಶ್ಶಾಗಿ ನಾನು ರೆಡಿ ಮಾಡ್ಕೊತೀನಿ ಯಾವಾಗಲೂ. ಈಗ ಒಂದು ಮೂರು ಪಾವು ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ಇದಕ್ಕೆ. ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಸ್ವಲ್ಪ ಬೇಯಲಿ. ಈಗ ಇದಕ್ಕೆ ಮಸಾಲೆ ಪೌಡ್ರ್ ಹಾಕ್ಬಿಡ್ತೀನಿ, ವಾಂಗಿಬಾತ್ ಪೌಡ್ರು.
ವಾಂಗಿಬಾತ್ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಎರಡು ಸ್ಪೂ ಒಂದು ಪಾವ್ಗೆ ಒಂದು ಸ್ಪೂನ್ ಹಾಕ್ತೀನಿ ನಾನು, ಸಾಕು. ಎರಡು ಸ್ಪೂನು ಮತ್ತು ಮೂರು ಸ್ಪೂನು ಸಾಕು ಮೂರು ಪಾವ್ಗೆ, ಇಲ್ಲಾಂದರೆ ಖಾರ ಜಾಸ್ತಿ ಆಗಿಬಿಡುತ್ತೆ. ಸ್ವಲ್ಪ ಎಣ್ಣೆ ಎಣ್ಣೆಲಿ ಚೆನ್ನಾಗಿ ಬೇಯಲಿ. ನೋಡಿ, ಎಣ್ಣೆಲಿ ಚೆನ್ನಾಗಿ ಬೇಯ್ತಾ ಇದೆ. ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು, ಒಂದು ಮಳೆ ಬಂದ ತಕ್ಷಣ ಅಕ್ಕಿ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಿಟ್ಬಿಡ್ತೀನಿ. ಒಂದು ವಿಷಲ್ ಕೂಗ್ಬಿಟ್ರೆ ವಾಂಗಿಬಾತ್ ರೆಡಿ. ಈಗ ಬೆಂದಿದೆ ಇದು, ಇನ್ನೊಂದು ಸ್ವಲ್ಪ ಬೇಯಲಿ. ಈಗ ನೀರು ಹಾಕ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಒಂದು ಮಳೆ ಬಂದ ತಕ್ಷಣ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ, ಅಕ್ಕಿ ಹಾಕ್ಬಿಡ್ತೀನಿ. ಈಗ ಮಳ್ಳೋದಕ್ಕೆ ಶುರುವಾಗಿದೆ. ಈಗ ಈಗ ಅಕ್ಕಿ ತೊಳೆದಿರೋದು ಹಾಕ್ಬಿಡ್ತೀನಿ. ಈಗ ಅಕ್ಕಿ ಹಾಕ್ತಾಯಿದ್ದೀನಿ. ಈ ಕುಕ್ಕರ್ ಮುಚ್ಚಿಬಿಟ್ಟು ಒಂದು ವಿಷಲ್ ಕೂಗ್ಸ್ಕೊಬಿಡ್ತೀನಿ. ಮಗಳು ಬೆಳಗ್ಗೆ ಹೊತ್ತು ತಿಂಡಿ ತಿನ್ನಲ್ಲ, ಅವಳಿಗೆ ಮಾಲ್ಟ್ ಮಾಡಿಕೊಡ್ತೀನಿ. ನೋಡಿ, ಸುಮಾರು ಒಂದು ಐವತ್ತು ಐಟಮ್ ಹಾಕಿ ಮಾಡಿರುವಂತಹ ಮಾಲ್ಟು ತುಂಬ ಚೆನ್ನಾಗಿದೆ. ಈಗ ಇದರಲ್ಲಿ ಒಂದು ಸ್ಪೂನು ಪೌಡ್ರ್ ಹಾಕಿದ್ದೀನಿ ಮತ್ತು ಒಂದು ಲೋಟ ನೀರು ಹಾಕಿದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಗಂಟೆ ಇಲ್ದಂಗೆ. ಇದಕ್ಕೆ ಸ್ವಲ್ಪ ಸಾಲ್ಟ್ ಆದರೂ ಹಾಕೋಬೋದು, ಮತ್ತು ಬೆಲ್ಲ ಹಾಕ್ಬೋದು. ನಾನು ಬೆಲ್ಲ ಹಾಕ್ತೀನಿ ನೋಡಿ. ದಿನ ಬೆಳಗ್ಗೆ ಅವಳು ಮಾಲ್ಟೆ ಕುಡಿಯೋದು. ಮಾ ಬೆಳಗ್ಗೆ ಮತ್ತು ನೈಟು ಎರಡು ಟೈಮು ಮಾಲ್ಟ್ ಕುಡಿತಾಳೆ, ಮಧ್ಯಾಹ್ನ ಟೈಮು ಊಟ.
ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟಿದ್ದು ಇವತ್ತು.
ಹಾಯ್ ಪಾಪ, ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್ ಮಾ.
ಬೆಳ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದು ಬಂದ, ಪ್ರಸಾದ ಇಸ್ಕೊಂಡು ಬಂದಿದ್ದಾನೆ. ಬಿಸಿ ಬಿಸಿ ಬೆಲ್ಲದನ್ನ ಕೊಟ್ಟಿದ್ದಾರೆ, ಹೋಗು ತಿನ್ನೋಗು. ಮಗಳಿಗೆ ಮಾಲ್ಟು ರೆಡಿಯಾಗಿದೆ. ನಮಗೆ ಬೆಳಗಿನ ಹೆಲ್ದಿ ಜ್ಯೂಸ್ ಬೆಟ್ಟದ ನೆಲ್ಲಿಕಾಯಿ, ಕ್ಯಾರೆಟು, ಕರ್ಬೇವಿನ ಸೊಪ್ಪು, ಶುಂಠಿ ಮತ್ತು ಹಸಿ ಅರಿಶಿನ. ಇದು ಇದಕ್ಕೊಂದು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು ಹಾಕ್ಬಿಟ್ಟು ಇದನ್ನು ಜ್ಯೂಸ್ ಮಾಡ್ಕೋಬೇಕು. ದಿನ ಬೆಳಗ್ಗೆ ಮಾರ್ನಿಂಗ್ ನನಗೆ ಇದೇ ಜ್ಯೂಸು. ತಿಂಡಿ ಏನು ತಿನ್ನೋದಿಲ್ಲ, ಬರೀ ಬೆಳಗ್ಗೆ ಟೈಮು ಜ್ಯೂಸ್ ಕುಡಿತೀನಿ ಅಷ್ಟೆ. ಯಾವುದಾದ್ರೂ ಒಂದು ಜ್ಯೂಸ್ ಕುಡಿತೀನಿ. ಯಾವುದಾದ್ರು ಅಂದರೆ ಇದು ಬೆಟ್ಟದ ನೆಲ್ಲಿಕಾಯಿ, ಕ್ಯಾರೆಟು ಮತ್ತು ಬೀಟ್ರೇಟು ಮತ್ತು ಎ ಬಿ ಸಿ ಮತ್ತು ಯಾವುದಾದ್ರೂ ತರಕಾರಿ ಜ್ಯೂಸು, ಈ ರೀತಿ ನಾನು ಜ್ಯೂಸ್ ಕುಡಿತೀನಿ. ದಿನ ಬೆಳಗ್ಗೆ ನಾನು ತಿಂಡಿ ತಿನ್ನಲ್ಲ. ವೆಯ್ಟ್ ಲಾಸ್ ಪೌಡ್ರ್ ಇದೆ, ವೆಯ್ಟ್ ಲಾಸ್ ಪೌಡ್ರು ಅದನ್ನ ಕುಡ್ದಾದ್ಮೇಲೆ ಇದನ್ನು ಈ ಜ್ಯೂಸ್ ಕುಡಿದ್ಬಿಡ್ತೀನಿ. ರಾತ್ರಿ ನೋಡಿ ಎರಡು ಕೆ ಜಿ ಅವರೆಕಾಳಲ್ಲಿ ಇಷ್ಟೇ ಇಷ್ಟಾಗಿದೆ. ಇತ್ತದ ಬೆ ಇತ್ತದ ಬೇಳೆ ಅವರೆಕಾಳು. ಅಯ್ಯಪ್ಪ, ಸೊಂಟ ಎಲ್ಲ ಬಿದ್ದೋಗ್ಬಿಡ್ತಾಯಿದ್ದೆ ನಾನು ಇದು ಮಾಡೋಷ್ಟರಲ್ಲಿ. ನಾನು ಒಬ್ಬಳೇ ಏನು ಮಾಡಿಲ್ಲ ಇದನ್ನು. ನಾನು, ನನ್ನ ಮಕ್ಕಳು ಮತ್ತು ನಮ್ಮ ಮನೆಯವರು ನಾಲ್ಕು ಜನನೂ ಸೇರಿಕೊಂಡು ರಾತ್ರಿ ಬಿಗ್ ಬಾಸ್ ನೋಡ್ತಾ ಇದನ್ನೆಲ್ಲ ಇತ್ಕಿ ಇತ್ಕಿ ಇತ್ಕದ ಬೇಳೆ ಮಾಡಿದ್ವಿ. ನಮ್ಮ ಮನೇಲಿ ಅವರೆಕಾಳು ತಗೊಂಡು ಇತ್ತದ ಬೇಳೆ ಮಾಡು, ಇತ್ತದ ಬೇಳೆ ಮಾಡು ಅಂತಲೇ ಇದ್ದರು. ಇವತ್ತು ಮಾಡಿಟ್ಟಿದ್ದೀನಿ, ಮಾಡಬೇಕು ಸಾಂಬಾರಲ್ಲಿ.
ವಾಂಗಿಬಾತ್ ನೋಡಿ ರೆಡಿಯಾಗಿದೆ ವಾಂಗಿಬಾತು. ತಿಂಡಿ ಕೊಡೋದು ನೋಡಿ, ವಾಂಗಿಬಾತ್ ಸೂಪರಾಗಿದೆ. ಇದಕ್ಕೆ ಬಿಸಿ ಬಿಸಿ ಒಂದು ಬಜ್ಜಿ, ಸ್ವಲ್ಪ ರಾಯ್ತ ಇದ್ಬಿಟ್ರೆ ಸೂಪರಾಗಿರುತ್ತೆ. ರಾಯ್ತ, ಚಟ್ನಿ, ಕಾಯಿ ಚಟ್ನಿ ಯಾವುದಾದ್ರೂ ಆಗುತ್ತೆ. ನಾವು ಬಿಸಿ ಬಿಸಿಲಿ ಹಂಗೆ ತಿಂದ್ಬಿಡ್ತೀವಲ್ವ, ಯಾವುದನ್ನೂ ರಾಯ್ತ ಗೀತ ಏನೂ ಮಾಡೋದಿಲ್ಲ. ಈಗ ಬೇರೆ ಚಳಿ, ಎಲ್ಲ ಬೇಗ ಬೇಗ ಹುಡುಗ್ರಿಗೆ ಹಾಕ್ಕೊಟ್ಬಿಟ್ಟು ಬಾಕ್ಸೆಲ್ಲ ಪ್ಯಾಕ್ ಮಾಡಬೇಕೀಗ. ಬಿಸಿ ಬಿಸಿ ವಾಂಗಿಬಾತ್ ರೆಡಿ. ಬಿಸಿ ಬಿಸಿ ವಾಂಗಿಬಾತ್. ಬೆಳ ಬೆಳಿಗ್ಗೆ ತರಕಾರಿ ಎಲ್ಲ ಕೂಗ್ತಾ ಇದ್ದಾರೆ.
ಸೂಪರ್ ಇದೆ ಅಮ್ಮ, ಸೂಪರ್ ಆಗಿದೆ.
Hi, good morning everybody. ಏನಂದ್ರೆ ಇವತ್ತು ಈ ಚಳಿಲಿ ಬೇಗ ಎದ್ದು ಹೋಗಿ ಒಂದು ವಾಕಿಂಗ್ ಮಾಡಿ ಬರೋಣ ಅಂತ ಹೋಗ ಎದ್ದೊಳ್ತಾ ಇದ್ದೀನಿ. ಆದರೂ ಆಗ್ತಾ ಇಲ್ಲ. ಮೈಸೂರಲ್ಲಿ ವಿಪರೀತ ಚಳಿ ಆಗ್ಬಿಟ್ಟೈತೆ. ಇದು ಒಂಥರ ಮಿನಿ ಡೆಲ್ಲಿ ಆದಂಗೆ ಆಗ್ಬಿಟ್ಟಿದೆ ಚ- ಸ್ನೇಹಿತರೆ. ಏನು ಎದುರಿಗೆ ಯಾರು ಜನನೇ ಕಾಣಲ್ಲ ಅಂತ ಫಾಗ್ ಬರ್ತಿದೆ. ಅಲ್ಲಿ ಹೆಂಗೋ ಮಾಡಿ ಒಂದು ರೌಂಡ್ ಹೋಗಿ ವಾಕಿಂಗ್ ಬಂದಿದ್ದೀನಿ. ಈಗ ಈಗ ನನ್ನ ಮಕ್ಕಳು ಇನ್ನೂ ರೆಡಿಯಾಗಿಲ್ಲ. ಇವ್ರನ್ನ ಕರ್ಕೊಂಡು ಹೋಗೋಣ ಅಂದರೆ ಇವಾಗ ಈಗ ತಿಂಡಿ ತಿಂತ ನೋಡಿ. ಇವನು ನನ್ನ ಮಗ ಈಗ ತಿಂಡಿ ತಿಂತಾವನೆ. ಇವನು ತಿಂಡಿ ತಿಂದು ಇವಾಗ ಶೂ ಹಾಕೊಂಡು ರೆಡಿಯಾಗಿ ಇವನ್ ಕರ್ಕೊಂಡು ಆ, ಚಕ್ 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 ಅಂತ ಹಾಕೊಬಿಡ್ತಾವನಂತೆ.
ಶೂ ಹಾಕದೇನೋ ಚಕ್ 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 ಅಂತ ಹಾಕೊಳ್ಳೋದು.
ಇದೇ ಆಗೋಯ್ತು ಒಂದು ಬರೀ ಇಂಥದೆಯ ಅಂತಾರಲ್ಲ ನಮ್ಮ ಹೇಳ್ತಾರಲ್ಲ ಹಂಗೆ ಬರೀ ಇಂಥದೆಯ ಇವ್ರದ್ದು.
ಬರೀ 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 ಇಂಥದೇ.
ಏನೋ ತಣ್ಣ ಬಣ್ಣಗೆ ಸಿಂಪಲ್ ಆಗಿ ಒಂದು ವಾಕ್ ಮಾಡ್ಕೊಂಡು ಆರೋಗ್ಯ ಕಾಪಾಡ್ಕೊಳ್ಳೋಣ ಅಂತ ಹೋಗಿ ಬರ್ತಾ ಇದೀನಿ. ಎಲ್ಲರಿಗೂ ನಮಸ್ತೆ.
ಅಪ್ಪ ಮಗ ಇಬ್ಬರು ಹಾಡು ಹೇಳ್ತಾ ಇದ್ದಾರೆ ಈಚೆ ಶೂ ಹಾಕೊಂಡು. ನನ್ನ ಮಗಳು ಈಗ ಮಾಲ್ಟ್ ಕುಡಿತಾ ಇದ್ದಾಳೆ. ಸರಿ, ಬಾಯ್ ಜಾನು.
Bye mummy.
ಚಲ್ ಜಲ್ದಿ ಕುತ್ತಾ.
ಬಾಯ್ ಮಮ್ಮ.
ಸ್ಕೂಲ್ಗೆ ಮಕ್ಕಳು ಹೊರಟ್ರು ನೋಡಿ. ಹೆಣ್ಮಕ್ಳು ಬೆಳ ಬೆಳಗ್ಗೆ ಮಿಕ್ಸಿ ಹೊಡ್ದಂಗೆ ಓಡಬೇಕು ನೋಡಿ. ಎಲ್ಲ ತಿಂದ್ಬಿಟ್ಟು ಎಲ್ಲನೂ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಇಟ್ಟಿರ್ತಾರೆ. ಮನೆ ಎಲ್ಲ ಸರ್ಕಸ್ ಮನೆ ಮಾಡಿರ್ತಾರೆ. ಎಲ್ಲಿ ಬೇಕು ಅಲ್ಲೇ ಎಲ್ಲ ಅಲ್ಲಲ್ಲೇ ಬಿದ್ದಿರುತ್ತೆ ಎಲ್ಲ. ಈಗ ಒಂದು ಕಡೆಯಿಂದ ನೀಟಾಗಿ ಜೋಡಿಸ್ಕೊಂಡು ಎಲ್ಲ ಒರೆಸ್ಕೊಂಡು ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡು ಇದನ್ನೆಲ್ಲ ರೆಡಿ ಮಾಡೋ ಗಂಟ ಮುಗೀತು ನಮ್ಮ ಕತೆ. ಬಿಸಿ ಬಿಸಿ ಇವ್ರಿಗೆ ಮಾಡಿಕೊಡ್ತೀವಿ, ನಾವು ತಿನ್ನೋಷ್ಟ್ರಲ್ಲಿ ಎಲ್ಲ ಆರೋಗಿರುತ್ತೆ. ಅದನ್ನು ನಾವು ತಿನ್ನೋದು ಕುತ್ಕೊಂಡು ನಿಧಾನಕ್ಕೆ. ತಿಂತಾಯಿದ್ದೀವಿ ಅನ್ನೋದೊಂದು ಖುಷಿಯಲ್ಲ, ಸದ್ಯ ಕೆಲಸ ಎಲ್ಲ ಮುಗೀತಲ್ಲಪ್ಪ ಅನ್ನೋದೊಂದು ಖುಷಿಯಿಂದನೇ ಯಾವುದೋ ಒಂದು ಆರೋಗಿರೋದೋ ಯಾವುದೋ ಕುತ್ಕೊಂಡು ತಿಂತೀವಿ ನಾವು ಅಲ್ವಾ. ಇನ್ನು ಅಡುಗೆ ಮನೆಯಲ್ಲೆಲ್ಲ ಹಂಗೆ ಹಂಗೆ ಇದೆ ಪಾತ್ರೆಗಳು. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಇವತ್ತು ಶುಕ್ರವಾರ ಅಮಾವಾಸ್ಯೆ, ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಪೂಜೆ ಮಾಡಬೇಕು. ಓಕೆ ಬಾಯ್, ಆಮೇಲೆ ಸಿಗ್ತೀನಿ ನಾನು. ಇನ್ನೂ ಜ್ಯೂಸ್ ಮಾಡಬೇಕು, ನಮ್ಮ ಮನೆಯವ್ರು ಬರ್ತಾರೆ. ಅಯ್ಯೋ, ಇನ್ನೂ ಬೇಕಾದಷ್ಟು ಕೆಲಸಗಳಿದೆ. ಈಗ ಫಸ್ಟು ನಾನು ಕೂತ್ಕೊಂಡು ಒಂದು ಲೋಟ ಬಿಸಿ ಬಿಸಿ ನೀರು ಕುಡಿದ್ಬಿಡ್ತೀನಿ, ಆಮೇಲಿಂದ ಕೆಲಸ ಶುರು ಮಾಡ್ತೀನಿ. ಈಗ ಬೆಳಗ್ಗೆ ನಾನು ಒಂದು ಲೋಟ ಬಿಸಿನೀರು ಕುಡ್ತಿದ್ದೀನಿ ಎದ್ದ ತಕ್ಷಣ. ಈಗ ವೆಯ್ಟ್ ಲಾಸ್ ಪೌಡ್ರ್ ಹಾಕ್ತಾಯಿದ್ದೀನಿ. ವೆಯ್ಟ್ ಲಾಸ್ ಪೌಡ್ರ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಬಿಸಿನೀರು ಹಾಕಿ ಇದನ್ನು ಕುಡಿದ್ಬಿಡ್ತೀನಿ. ನೋಡಿ, ಬಿಸಿನೀರು ಕಾಯಿಸಿಟ್ಟಿದ್ದೀನಿ, ಕುಡಿಯೋದಕ್ಕೂ ಆಗಲಿಲ್ಲ. ಇದು ನಾನೇ ಮನೇಲಿ ಮಾಡ್ಕೊಂಡಿರೋದು, ತುಂಬ ಚೆನ್ನಾಗಿದೆ. ಇದನ್ನು ಉಪಯೋಗಿಸಿ ನಾನು ಇಪ್ಪತ್ತೈದು ಕೆ ಜಿ ವೆಯ್ಟ್ ಲಾಸ್ ಆಗಿದ್ದೀನಿ. ಇದನ್ನು ಸೇಲ್ ಕೂಡ ನಾನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಅವರು ತಗೊಂಡವ್ರಿಗೂ ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತಾಯಿದೆ. ನಾನು ಹಳೆ ವಿಡಿಯೋದಲ್ಲಿ ಇದು weight loss malt, weight loss powder ಬಗ್ಗೆ ನಾನು ಅದ್ರ ಬಗ್ಗೆ ಹೇಳಿದ್ದೀನಿ. ಅದ್ರ ಬಗ್ಗೆ ಮಾಹಿತಿ ಸಿಗುತ್ತೆ ನೋಡಿ, ಯಾರು ನೋಡಿಲ್ಲ. ಬೇರೆ ಬೇಕು ಅಂತ ಅಂದರೆ ಅಲ್ಲೇ ನಂಬರ್ ಕೊಟ್ಟಿರ್ತೀನಿ, ಆರ್ಡ್ರ್ ಮಾಡಿ. ಈಗಂತೂ ನಾನು ಇದನ್ನು ಈಗ ಮೇಂಟೈನ್ ಮಾಡಬೇಕಲ್ವ, ಆದರೂ ಈಗ ಇದನ್ನು ತಗೊಂಡ್ರೆ ಒಂದು ಸ್ವಲ್ಪ ಶೀತ, ನೆಗಡಿ, ಕೆಮ್ಮು ಥರ ಏನೂ ಆಗೋದಿಲ್ಲ. ಅದಕ್ಕೆ ನಾನು ಇದನ್ನು ದಿನ ಬೆಳಗ್ಗೆ ಕುಡಿತಾನೆ ಇರ್ತೀನಿ. ಇದಂತೂ ಬಿಟ್ಟಿಲ್ಲ ನಾನು ವೆಯ್ಟ್ ಲಾಸ್ ಪೌಡ್ರು. ಇದನ್ನು ಕುಡಿದ್ಬಿಟ್ಟು ಆಮೇಲಿಂದ ಮನೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಈಗ ನಾನು ವೆಯ್ಟ್ ಲಾಸ್ ಪೌಡ್ರ್ ಹಾಕ್ಕೊಂಡು ಬಿಸಿನೀರಿಗೆ ಕುಡಿದೆ. ಈಗ ನಮ್ಮ ಮನೆಯವರು ಅವ್ರಿಗೂ ಬಂದ ತಕ್ಷಣ ಜ್ಯೂಸ್ ಕೊಡಬೇಕು, ಅದಕ್ಕೆ ಜ್ಯೂಸ್ ರೆಡಿ ಮಾಡ್ತಾಯಿದ್ದೀನಿ. ಮೊದಲೇ ಹೇಳ್ದಾಗೆ ಬೆಟ್ಟದ ನೆಲ್ಲಿಕಾಯಿ, ಕ್ಯಾರೆಟು, ಕರ್ಬೇವಿನ ಸೊಪ್ಪು, ಸ್ವಲ್ಪ ಶುಂಠಿ, ಹಸಿ ಅರಿಶಿನ. ನೋಡಿ ಅರಿಶಿನ ಯಾವ ರೀತಿ ಇದೆ, ಒಳ್ಳೆ ಆರೆಂಜ್ ಕಲರ್.
ಇದಕ್ಕೆ ಸ್ವಲ್ಪ ಜೀರಿಗೆ, ಒಂದೆರಡು ಕಾಳು ಮೆಣಸು, ಮತ್ತು ಸ್ವಲ್ಪ ಸಾಲ್ಟ್, ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿಟ್ಟು ಸೋಸಿ ಎತ್ತಿಟ್ಬಿಡ್ತೀನಿ. ಅವ್ರು ಬಂದ ತಕ್ಷಣ ಅವ್ರಿಗೂ ಜ್ಯೂಸು ಕೊಡಬೇಕಲ್ಲ, ಅದಕ್ಕೆ ಬರೋಷ್ಟರಲ್ಲಿ ಬೇಗ ಬೇಗ ಜ್ಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಕ್ಳಿಗೆ ರೆಡಿ ಮಾಡಬೇಕು, ಇವ್ರಿಗೆ ಅದು ಕೊಡಬೇಕು, ಇದು ಕೊಡಬೇಕು, ಅದು ಕೊಡಬೇಕು, ಅದು ಮಾಡಬೇಕು ಅನ್ನೋದ್ರಲ್ಲೇ ಇರ್ತೀವಿ. ನಮಗೆ ನಾವು ಏನು ಮಾಡ್ಕೋಬೇಕು, ಏನು ತಿನ್ನಬೇಕು ಅನ್ನೋದ್ರಲ್ಲಿ ಏನೂ ಇರೋಲ್ಲ. ಅದರಲ್ಲೆಲ್ಲ ಬರೀ ಕೆಲಸ ಮಾಡೋದ್ರಲ್ಲೇ ಬ್ಯುಸಿ ಆಗೋಯ್ತು ನಮ್ಮ ಲೈಫೆಲ್ಲ. ಈಗ ಜ್ಯೂಸ್ ಮಾಡ್ಕೊಂಡು ಬರ್ತೀನಿ. ಇದನ್ನೆಲ್ಲ ಈಗ ಈಗ ಇದನ್ನೆಲ್ಲ ಚೆನ್ನಾಗಿ ರುಬ್ಬಿ ತಗೊಂಡು ಬರ್ತೀನಿ. ಈಗ ಚೆನ್ನಾಗಿ ರುಬ್ಬಿದ್ದೀನಿ. ಇದನ್ನೆಲ್ಲ ಸೋಸ್ಕೊಬಿಡೋಣ ನೀಟಾಗಿ. ಯಾವ ಥರ ಇದೆ ನೋಡಿ, ಒಳ್ಳೆ ದನಿನ ತೊಪ್ಪೆ ಥರ ಇದೆ. ಏಕೆಂದರೆ ನಾವೆಲ್ಲ ಹಸು ಸಾಕಿದ್ವಲ್ಲ ಅಪ್ಪನ ಮನೆಯಲ್ಲಿ, ಆದ್ದರಿಂದ ನಮಗೆಲ್ಲ ಗೊತ್ತು. ಈಗ ಎಲ್ಲಿ ಹಸುನ ತೊಪ್ಪೆ ಎಲ್ಲ ಈ ಥರ ಹಸ್ರಿಗೆ ಬರೋದೇ ಇಲ್ಲ. ಗದ್ದೆ ಹಳ್ಳಿಗಳಲ್ಲಿ ಹುಲ್ಲು ಚೆನ್ನಾಗಿ ಹೋಗಿ ಮೇಯಿಸ್ಕೊಂಡು ಬರ್ತಾರೆ, ಹಸಿ ಹುಲ್ಲೆಲ್ಲನೂ. ತೊಪ್ಪೆ ಒಳ್ಳೆ ಹಸ್ರಿಗೆ ಇರುತ್ತೆ. ಈ ಸಿಟಿ ಕಡೆ ಹಸುಗಳು ಬರ್ತಾ ಇರೋದಾಗಲೇ ಅನ್ನ ಪನ್ನ ಎಲ್ಲನೂ ತಿಂದ್ಬಿಟ್ಟು ಒಳ್ಳೆ ಅದು ಏನೋ ನಮ್ಮ ಮನೆ ಹತ್ರ ಒಂದು ಹಸು ಬರುತ್ತೆ, ಎಷ್ಟು ಸ್ಮೆಲ್ಲು ಗೊತ್ತಾ ಅದು. ತೊಪ್ಪೆ ಹಾಕಿದ್ರೆ ಯಪ್ಪ ಗಬ್ನಾತ ಹೊಡೆಯುತ್ತೆ ಅದು. ಅದೇ ನಮ್ಮೂರಲ್ಲಿ ನಾವು ಹಸು ಸಾಕಬೇಕಾದ್ರೆ ಮನೆ ಒಳಗೆ ಕೊಟ್ಟಿಗೆ ಇರ್ತಿತ್ತು. ಅದು ತೊಪ್ಪೆನಾರ ಹಾಕಲಿ ಗಂಜಲ ಉಯ್ಲಿ ಏನೂ ಸ್ಮೆಲ್ ಬರ್ತಿರ್ಲಿಲ್ಲ. ಅದೇ ತೊಪ್ಪೆ ತಗೊಂಡು ಮನೆಯೆಲ್ಲ ತಾರಿಸ್ತಿದ್ದೆವು ನಾವು. ಹಸಿರು ಪಚ್ಚೆ ಹಂಗಿರ್ತಿತ್ತು ಆ ತೊಪ್ಪೆ. ಎಲ್ಲ ಬದಲಾಗೋಯ್ತು ಈಗ. ಈಗೆಲ್ಲ ಬಿಡಿ, ಈಗ ಯಾರ ಮನೆ ತಾರಿಸ್ತಾರೆ ಈಗ? ಈಗ ಯಾರೂ ತಾರಿಸೋದಿಲ್ಲ ಮನೇನ. ಮನೆ ಮುಂದೆ ಸಗಣಿ ಹಾಕ್ತಿದ್ರು. ವಾರ ಸೋಮವಾರ ಆಯಿತು, ಗುರುವಾರ ಶುಕ್ರವಾರ ಸೋಮವಾರ ಬತ್ತು. ಅವಾಗೆಲ್ಲ ಸೋಮವಾರ ಶುಕ್ರವಾರ ಬತ್ತು ಅಂದರೆ ವಾರದ ದಿನ ತೊಪ್ಪೆ ಎಲ್ಲ ಚೆನ್ನಾಗಿ ಒಂದು ಬಕೆಟ್ಗೆ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಮನೆ ಬಾಗಿಲೆಲ್ಲನೂ ಒಂದು ಬರ್ಲು ತಗೊಂಡು ಗೂಡಿಸಿ ಎಲ್ಲ ತಾರಿಸ್ಬಿಟ್ಟು ಒಂದು ರಂಗೋಲಿ ಹಾಕ್ತು ಅಂತ ಅಂದರೆ, ಓ ಇವ್ರ ಮನೇಲಿ ವಾರ ಮಾಡ್ತವ್ರೆ ಅಂತ ಅರ್ಥ. ಆ ಥರ ಇತ್ತು ಅವಾಗ.
ಈಗ ಮನೆ ಮನೆಯಲ್ಲಿ ನಲ್ಲಿ ಇರ್ತಿತ್ತು ಅವಾಗ, ನಲ್ಲಿ ಇರೋಲ್ಲ ಅವಾಗ. ಬೋರ್ವೆಲ್ ಬೋರ್ವೆಲಲ್ಲಿ ಹೊತ್ಕೊಂಡು ಬಂದು ಮನೆ ಬಾಗಿಲೆಲ್ಲನೂ ಗೂಡಿಸಿ ತೊಪ್ಪೆ ಎಲ್ಲನೂ ಒಂದು ಬಕೆಟ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ, ಆ ಲೈಫೇ ತುಂಬ ಚೆನ್ನಾಗಿತ್ತು. ಈಗೇನು ಚೆನ್ನಾಗಿಲ್ಲ ಈಗ. ಅವಾಗೆಲ್ಲ ಅಷ್ಟು ಕೆಲಸ ಮಾಡ್ತಿರೋದಕ್ಕೆ ಯಾರೂ ದಪ್ಪ ಇರಲಿಲ್ಲ, ಎಲ್ಲ ಹೆಲ್ದಿಯಾಗಿ ಒಂದು ಮೀಡಿಯಮಲ್ಲಿ ಎಲ್ಲ ಚೆನ್ನಾಗಿದ್ದರು. ಈಗ ಖಾರ ಆಡ್ಸೋದಕ್ಕೆ ಮಿಕ್ಸಿ, ಒಳ್ಕಲ್ಲು ಒಳ್ಕಲ್ಲು ಉಪಯೋಗಿಸಲ್ಲ, ಮನೆ ಸೀಟೋದಕ್ಕೆ ಮಾಫು, ಬಗ್ಗಿ ನೆಲ ಒರೆಸಲ್ಲ. ಮತ್ತು ಮನೆ ನೀರು ಹಿಡಿಬೇಕು ಅಂದರೆ ಅವಾಗ ಬೀದಿ ನಲ್ಲಿಗಳಿರ್ತಿದ್ವು, ಅಲ್ಲೋಗಿ ಮನೆ ನಲ್ಲಿಲಿ ನೀರು ಮ ನೀರು ಇಟ್ಕೊಂಡು ಬರ್ತಿದ್ದರು. ನೀರಿಲ್ಲ ಅಂತ ಅಂದರೆ ಬೋರ್ವೆಲಲ್ಲಿ ಹೊತ್ಕೊಂಡು ಬರ್ತಿದ್ದರು. ಈಗ ಮನೆ ಒಳಗೇನೇ ನಲ್ಲಿ, ಒಂದು ಚೊಂಬು ನೀರು ಎತ್ತಂಗಿಲ್ಲ, ಇಳ್ಕಂಗಿಲ್ಲ. ಆ ಥರ ಬೆಳೆದ್ರೆ ಕೂತುತ್ತವೆ ದಪ್ಪ ಆಗದೆ ಇನ್ನೇನು ಆಗ್ತಾರೆ ಎಲ್ಲ ಅಲ್ವಾ? ಅವಾಗ ಎಷ್ಟು ಕೆಲಸ ಮಾಡ್ತಿದ್ರು ಅಷ್ಟೇ ಆರೋಗ್ಯವಾಗಿರ್ತಿದ್ರು ಎಲ್ರೂ. ಈಗ ಎಷ್ಟು ಕೆಲಸ ಮಾಡಿದ್ರು, ಒಂದು ಸ್ವಲ್ಪ ಕೆಲಸ ಮಾಡಿದ್ರು ಅಯ್ಯೋ ನಂಗೆ ಮಂಡಿ ನೋವು ಸೊಂಟ ನೋವು ಅಂತಾರೆ. ಆ ಥರ ಆಗ್ಬಿಟ್ಟಿದೆ ಈಗ. ಈಗೆಲ್ಲ ಜ್ಯೂಸೆಲ್ಲ ರೆಡಿ ಮಾಡಿದ್ದೀನಿ. ನಮ್ಮ ಮನೆಯವ್ರು ಬಂದ ತಕ್ಷಣ ಅವ್ರಿಗೊಂದು ಲೋಟ, ನಾನೊಂದು ಲೋಟ. ಮುಗೀತು ನನ್ನ ಬ್ರೇಕ್ಫಾಸ್ಟ್. ಇದನ್ನು ಕುಡಿದ್ರೆ ಮುಗೀತು ನನ್ನ ಬ್ರೇಕ್ಫಾಸ್ಟ್, ಬೆಳಗಿನ ತಿಂಡಿ. ನಮ್ಮ ಮನೆಯವ್ರು ಇದು ಕುಡಿದ್ಬಿಟ್ಟು ಆದಮೇಲೆ ಒಂದು ಸ್ವಲ್ಪ ಮಾಲ್ಟ್ ಮಾಡ್ತೀನಿ ಅವ್ರಿಗೆ, ಬ್ಲ್ಯಾಕ್ ರೈಸ್ ಮಾಲ್ಟ್ ಮಾಡಿಕೊಡ್ತೀನಿ ಅವ್ರಿಗೆ, ಅದನ್ನು ಕುಡಿತಾರೆ. ಅವ್ರಿಗೆ ಶುಗರ್ ಇರೋದ್ರಿಂದ ಬ್ಲ್ಯಾಕ್ ರೈಸ್ ಮಾಲ್ಟ್ ಮಾಡ್ತೀನಿ ಅವ್ರಿಗೆ. ತುಂಬ ಚೆನ್ನಾಗಿದೆ ಅದನ್ನು, ಅದು ತುಂಬ ಚೆನ್ನಾಗಿ ಸೇಲ್ ಆಗ್ತಾಯಿದೆ ನನ್ನ ಹತ್ರ ಬ್ಲ್ಯಾಕ್ ರೈಸ್ ಮಾಲ್ಟು. ಯಾರಿಗಾರು ಬೇಕು ಅಂತ ಅಂದರೆ ಹಳೆ ವಿಡಿಯೋಗಳಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ ನೋಡಿ, ಬೇಕು ಅಂತ ಅಂದರೆ ಆರ್ಡ್ರ್ ಮಾಡಿ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ಗಳು ನನ್ನ ಹಳೆ ವಿಡಿಯೋದಲ್ಲಿದೆ. ಯಾವಾಗಲೂ ಅದೇ ಇನ್ಫಾರ್ಮೇಷನ್ ಕೊಡೋದಕ್ಕಾಗಲ್ಲ. ಸುಮ್ಮನೆ ಹೊಸಬ್ರಾದರೆ ಕೊಡ್ಬೋದು, ಹಳಬ್ರಿಗೆ ನೋಡ್ತಾ ಇರೋರಿಗೆ ಬರೀ ಇದೇ ಹೇಳ್ತಾರೆ ಅಂತ ಅವರು ಬೇಜಾರು ಮಾಡ್ಕೊಬಿಡ್ತಾರೆ. ನಾನು ಹಳೆ ವೀಡಿಯೋದಲ್ಲಿ ನಾನು ಅದ್ರ ಬಗ್ಗೆ, ವೆಯ್ಟ್ ಲಾಸ್ ಬಗ್ಗೆ ಮತ್ತು ಶುಗರ್ ಮಾಲ್ಟ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಇದೆ. ಯಾರು ನೋಡಿಲ್ಲ ಹೋಗಿ ದಯವಿಟ್ಟು ನೋಡಿ. ಈಗ ಮಾಲ್ಟೆಲ್ಲ ರೆಡಿ ಮಾಡಿ ಮಡಗಬೇಕು ಅವ್ರಿಗೆ. ಬ್ಲ್ಯಾಕ್ ರೈಸ್ ಮಾಲ್ಟು ಮತ್ತು ಜ್ಯೂಸೆಲ್ಲ ರೆಡಿ ಮಾಡಿದ್ದೀನಿ.